ಹಲೋ, ನಾನು ಸಂತೋಷ್ ಕುಮಾರ್ ಬಿ ಗಜಕೋಶ್, ಬಿಜಾಪುರ ಜಿಲ್ಲೆಯ ನಿವಾಸಿಯಾಗಿದ್ದು, ತಾಲೂಕು ಮತ್ತು ಜಿಲ್ಲೆ ಬಿಜಾಪುರ ಜಿಲ್ಲೆಯಾಗಿದ್ದು, ನಮ್ಮ ಮನೆಯ ಬೋರ 210 ಮೀಟರ್ ಬೋರಿದ್ದು 20 ವರ್ಷಗಳವರೆಗೆ ಸತತವಾಗಿ ಚಲಾವಣೆಯಲ್ಲಿತ್ತು. ಹೋದ ವರ್ಷದಿಂದ ಸ್ವಲ್ಪ ನೀರಿನ ಪ್ರಮಾಣ ಕಡಿಮೆಯಾಗಿತ್ತು. ಹೀಗಾಗಿ ನಾನು ಗೂಗಲ್ನಲ್ಲಿ ಸರ್ಚ್ ಮಾಡ್ದಾಕ್ರ ಬಗಲಿ ಕೆಮಿಕಲ್ಸ್ ಬಗ್ಗೆ ತಿಳಿಯಿತು. ಫೋನ್ ಮಾಡಿದೆ. ನಂತರ ಅವರು ಬಿಜಾಪುರಕ್ಕೆ ಬಂದು ಕೆಮಿಕಲ್ಸ್ ಬೋರ್ನಲ್ಲಿ ಹಾಕಿದರು. ನಂತರ ಒಂದು 2 ದಿವಸ ಬಿಟ್ಟು ಸ್ಟಾರ್ಟ್ ಮಾಡಿರಿ ಅಂತ ಹೇಳಿದರು. ಬೋರ ಒಂದು 2 ದಿವಸ ಬಿಟ್ಟು ಸ್ಟಾರ್ಟ್ ಮಾಡಿದ್ವಿ. ಬೋರ್ ಒಳಗಿಂದು ಎಲ್ಲ ಹೊಲಸು ಕಪ್ಪು ನೀರು ಹೊರಗೆ ಬಂದು ಬೋರ ಸ್ವಚ್ಛ ಆಯಿತು. ಆಮ್ಯಾಗ ಬೋರ್ನಲ್ಲಿರುವಂಥ ನೀರಿನ ಪ್ರಮಾಣವೂ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಆಯಿತು. ಮೊದಲ 10 ನಿಮಿಷ ಬೀಳ್ತಿತ್ತು. ಆನಂತರ ಇದು ಕೆಮಿಕಲ್ ಹಾಕಿದ ನಂತರ ಮತ್ತೆ ಒಂದು 10 ನಿಮಿಷ ಜಾಸ್ತಿ ಬೀಳಕತ್ತು. ಹಾಗೆ ಮಳೆಗಾಲನೂ ಜಾಸ್ತಿ ಅದ, ಸ್ವಲ್ಪ ನೀರಿನ ಪ್ರಮಾಣವೂ ಹೆಚ್ಚಾಗ್ಲಿಕತ್ತದ. ಒಳ್ಳೆಯ ಒಂದು ಕೆಮಿಕಲ್ ಅದ ಅಂತ ನನಗೆ ಅನಿಸ್ಯದ ಮತ್ತು ಒಳ್ಳೆಯದನ್ನು ರಿಸಲ್ಟ್ ಕೊಡ್ತದೆ ಅಂಥೇಳಿ ನನಗೆ ಅನ್ಸ್ಯದ. ಹೀಗಾಗಿ ನಾನು ಅದನ್ನು ಉಪಯೋಗಿಸ್ಕೊಂಡಿದ್ದೇನೆ ಮತ್ತು ಉಳ್ದವ್ರೂ ಅದನ್ನು ಉಪಯೋಗಿಸ್ರಿ, ಅನುಕೂಲ ಆಗ್ತದೆ ಅಂಥೇಳಿ ನನ್ನ ಅನಿಸಿಕೆ ಅದ. ಜೈ ಹಿಂದ್.